ಜೀವದಿಂದ ಕೊಟ್ಟಿದ್ರೆ ನಾನು ಸಾಕೋತಿದ್ದೆ ನನ್ನ ಮಗಳನ್ನ. ಅವ್ರು ತುಂಬ ಟಾರ್ಚರ್ ಕೊಟ್ಟಿದ್ದಾರೆ. ಈಗ ಆರು ತಿಂಗಳ ನನ್ನ ಮಗಳ ಮನೆಗೆ ಬಂದಿದ್ಲು, ಮೂರು ತಿಂಗಳಿದ್ದು ಹೋದ್ಲು. ಅವ್ರ ಊರಿಗೆ ಹೋದ್ರು ಅತ್ತೆ ಟಾರ್ಚರ್ ಕೊಡ್ತಿದ್ಲ. ನನಗೆ ಯಾವಾಗಲೂ ದುಡ್ಡು ಕೇಳ್ತಾ ಇರ್ತಿದ್ರು. ನಾನು ನಾನೇ ಐವತ್ತು ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿ ಹುಡುಗ ಎಲ್ಲ ಕೊಟ್ಟು ಮಾಡಿದ್ದೆ ನಾನು. ನನ್ನ ಮಗಳಿಗೆ ತುಂಬ ಟಾರ್ಚರ್ ಮಾಡಿದ್ದಾರೆ. ಅವರೇ ನಾವು ನಾವು ಒಂಬತ್ತುವರೆಗೆ ಫೋನ್ ಮಾಡಿದ್ರು ಮಂಗಳವಾರ ಮಂಗಳವಾರ ಹುಡುಗಿ ತೀರೋಗಿದ್ದು ಆರು ಗಂಟೆಗೆ, ಅದು ಅಷ್ಟು ಅದಕ್ಕಿಂತ ಒಳಗಡೆನೆ ತೀರೋಗಿದೆ ಅದು. ಒಂಬತ್ತುವರೆ ಮೇಲೆ ಫೋನ್ ಮಾಡಿದ್ರು ನಮಗೆ, ಅವರು ಓನರ್ ಫೋನ್ ಮಾಡಿದ್ರು. ನಾವು ಹೋದರೆ ಅವಳು ಬೆಡ್ ಮೇಲೆ ಮಲಗಿದ್ಲು. ಅವ್ರ ಫ್ರೆಂಡ್ಸ್ ಎಲ್ಲ ಹೊರಗಡೆ ಇದ್ದರು. ನಾವು ಹೋದ ತಕ್ಷಣ ಎಲ್ಲರೂ ಹೋಗಿ ಪೊಲೀಸ್ ಬಂದರು. ಆಮೇಲೆ ಅವ್ರ ಮನೆಯಲ್ಲೆಲ್ಲ ಅವ್ರ ಅತ್ತೆ, ಅವರಮ್ಮ, ಅಳಿಯನು, ಅವರಮ್ಮನು ಟಾರ್ಚರ್ ಮಾಡಿದ್ದಾರೆ.
ಇದು
ಅವರು ನಮ್ಮ ನಮ್ಮ ಮನೆಯವ್ರ ಹತ್ರ ಮಾತಾಡಲೇಬೇಡಿ ಅಂತ ಹೇಳಿದ್ದಾರೆ. ಯಾವಾಗಲೂ ಬರೀ ನಿಮ್ಮ ಮನೆಯವ್ರ ಹತ್ರನೇ ಮಾತಾಡ್ತೀಯಾ, ಮಾತಾಡಬೇಡ ಅಂತ ಹೇಳ್ಬಿಟ್ಟು ಲಿಮಿಟೆಡ್ ಟೈಮ್ ಇದು ಮಾಡ್ತಾಯಿದ್ರು. ನಮ್ಮ ಅಕ್ಕ ಅವ್ರು ಇಲ್ಲದೆ ಇರೋ ಟೈಮಲ್ಲಿ ಮಮ್ಮಿ ಹತ್ರ ಮಾತಾಡಿಬಿಟ್ಟು ಇದು ಮಾಡ್ತಾಯಿದ್ರು. ಇವಾಗ ಮ ಕೊಲೆ ಆಗಿದ್ದು ಇದು ಮಂಗಳವಾರ. ಅವರು ಶಿವರಾಜ್ ಮತ್ತು ಅವ್ರ ಮನೆ ಓನರು, ಆ ಬಿಲ್ಡಿಂಗ್ ಮನೆ ಓನರು ಕಾಲ್ ಮಾಡಿಬಿಟ್ಟು ಈ ಥರ ಅರ್ಜೆಂಟ್ ಇದೆ, ಬೇಗ ಬನ್ನಿ, ಮಾತಾಡಬೇಕು ಅಂತ ಹೇಳಿದರು. ನಮ್ಮ ಮಮ್ಮಿ ನಮ್ಮ ಅಜ್ಜಿ ಎಲ್ಲ ಶಿವರ್ ಆಗ್ತಾ ಇದ್ದಾರೆ, ಏನಾಯಿತು ಮ್ಯಾಟರ್ ಏನಾಗಿದೆ, ನಮ್ಮ ಅಕ್ಕ ಚೆನ್ನಾಗಿದ್ದಾಳ, ಏನಾಯಿತು ಅಂತ ಹೇಳಿದರೆ, ನಿಮ್ಮ ಅಕ್ಕ ಚೆನ್ನಾಗಿದ್ದಾಳೆ, ಹಾಸ್ಪಿಟಲ್ ಹೋಗಿದ್ದೀವಿ, ಬರ್ತಾ ಇದ್ದೀವಿ, ಬೇಗ ಬನ್ನಿ ಬೇಗ ಬನ್ನಿ ಅಂತ ಕರೆದ್ರು. ನಾವು ಹೋಗ್ತಾ ಇದ್ದೀವಿ, ಅರ್ಧ ರೋಡಲ್ಲಿ ನಮ್ಮ ಅಂಕಲ್ ಹೇಳಿದ್ರು ಸೂಸೈಡ್ ಆಗಿದೆ ಅಂತ. ಸೂಸೈಡ್ ಆಗಿದೆ, ಇನ್ನು ಬದುಕಿದ್ದಾಳೆ, ಬರ್ತಾ ಇದ್ದಾಳೆ, ಬ ಅವ್ರು ಹೇಳಿದ್ದು ಇನ್ನೂ ಬದುಕಿದ್ದಾಳೆ, ಬನ್ನಿ ಬನ್ನಿ ಅಂತ ಹೇಳಿದ್ರು. ಅಲ್ಲಿ ಹೋಗಿ ನೋಡಿದ್ರೆ ಸರಿ ಸತ್ತೋಗ್ಬಿಟ್ಟಿದ್ದಾಳೆ ನಮ್ಮ ಅಕ್ಕ. ಚಿಕ್ಕ ಚಿಕ್ಕ ಮ್ಯಾಟರ್ಗೂ ಜಗಳ ಮಾಡ್ತಾಯಿದ್ರು. ನಮ್ಮ ಅಕ್ಕನೇ ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ಲು. ಪಾಪು ಹಠ ಮಾಡ್ತಾ ಇದ್ದ, ನಮ್ಮ ಅಕ್ಕ ಪಾತ್ರೆ ತೊಳಿತಾ ಇದ್ಲು, ಬೆಡ್ಶೀಟ್ ಬೆಡ್ಶೀಟ್ ಮೇಲೆ ಸುಸು ಮಾಡಿದ್ದ ಅಂತೆ.
ಹ್ಞೂ
ಅದನ್ನ ಚೇಂಜ್ ಮಾಡು ಅಂತ ಹೇಳಿದ್ದಕ್ಕೆ ಪ್ರತಿ ಸರಿನೂ ಇದೊಂದು ಸರಿ ನಾನು ಮಾಡಿದ್ರೆ ಪ್ರತಿ ಸರಿನೂ ನೆಕ್ಸ್ಟ್ ನನಗೆ ಹೇಳ್ತೀಯ, ನನಗೆ ಕೆಲಸ ಮಾಡಿಸ್ತೀಯ ನೀನು ಅಂತ ಹೇಳ್ಬಿಟ್ಟು ನೀನೇ ಇದು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇನ್ನೊಂದು ರೂಮ್ಗೆ ಹೋಗ್ಬಿಟ್ಟು ಡೋರ್ ಲಾಕ್ ಮಾಡ್ಕೊಂಡು ಫೋನ್ ನೋಡ್ತಾ ಇದ್ರಂತೆ ಅವರು. ನಮ್ಮ ಅಕ್ಕ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಎಲ್ಲದನ್ನೂ ಅವಳೇ ಮಾಡ್ತಾ ಇದ್ಲು.
ಎಷ್ಟು ಜನ ಇದ್ರು ಮೇಡಮ್ ಅವ್ರ ಮನೇಲಿ?
ಅವ್ರು ಮೂರೇ ಜನ, ನಮ್ಮ ಅಕ್ಕ, ಅವಳ ಗಂಡ ಮತ್ತೆ ಪಾಪು.
ಹ್ಞೂ ಅವರು ಅತ್ತೆ, ನಾದಿನಿ ಅವ್ರು ಯಾರು?
ಅವರು ಊರಿಗೆ ಹೋದಾಗೆಲ್ಲ ಅವ್ರ ಅತ್ತೆ ಫುಲ್ ನಮ್ಮ ಅಕ್ಕಂಗೆ ಟಾರ್ಚರ್ ಮಾಡ್ತಾಯಿದ್ರು, ಬಾಡಿ ಶೇಮಿಂಗ್ ಮಾಡ್ತಾಯಿದ್ರು. ನೀನು ಕುಳ್ಕಿದ್ಯಾ, ಬ್ಲ್ಯಾಕ್ ಆಗಿದ್ಯಾ, ಶಾರ್ಟ್ ಇದೆಯಾ ನೀನು, ನಿನ್ನ ಬೇರೆಯವ್ರ ಬೇರೆಯವ್ರಿಗೂ ಹುಡುಗಿರು ತೋರಿಸಿದ್ರಂತೆ. ಹುಡುಗಿರು ತೋರಿಸಿದ್ದಕ್ಕೆ ಅವರು ಅವ್ರು ಅವರೆಲ್ಲ ಚೆನ್ನಾಗಿದ್ರು, ನಮ್ಗೆ ಅಷ್ಟೊಂದು ಆಸ್ತಿ ಕೊಡ್ತಾಯಿದ್ರು, ನಿಮ್ಮ ಹತ್ರ ಕರ್ಕೊಂಡ್ಬಿಟ್ಟು ಕರ್ಕೊಂಡ್ಮೇಲೆ ನಮ್ಗೆ ಏನೂ ಸಿಕ್ಕಿಲ್ಲ. ಆಮೇಲಿಂದ ಅವಳು ಅಡುಗೆ ಮಾಡ್ತಾಯಿದ್ರೆ ಫಸ್ಟ್ ಕರ್ಬೇವನ್ನ ಏನಕ್ಕೆ ಹಾಕಿದೆ, ಜೀರಿಗೆ ಹಾಕು, ಸೊಪ್ಪು ಏನಕ್ಕೆ ಹಾಕಿದೆ ಅದನ್ನು ಹಾಕು, ಆ ಥರ ಹೇಳ್ತಿದ್ರು. ಚಿಕ್ಕ ಚಿಕ್ಕದಕ್ಕೂ ಟಾರ್ಚರ್ ಮಾಡ್ತಾಯಿದ್ರು.
ಹ್ಞೂ
ಅವಳು ಮತ್ತೆ ಮೂರು ಮದುವೆ ಪಾಪು ಆಗಿ ಒಂದು ಸ್ವಲ್ಪ ದಿನದಲ್ಲಿ ಮ ತ್ರೀ ಮಂತ್ಸ್ ಜಗಳ ಮಾಡ್ಕೊಂಡು ಮನೆಗೆ ಬಂದಿದ್ಲು. ಅವರು ಜಗಳ ಮಾಡ್ಕೊಂಡಿದ್ರು, ಮನೆಗೆ ಹೊರ್ಟೋಗು ನೀನು, ಹೊರ್ಟೋಗು ಹೊರ್ಟೋಗು ಅಂತ ಹೇಳಿದ ತಕ್ಷಣ ನಮ್ಮ ಅಕ್ಕ ಕ್ಯಾಬ್ ಮಾಡ್ಕೊಂಡು ಬಂದಿದ್ದಾಳೆ. ಆ ಬರೋ ಟೈಮಲ್ಲಿ ಕಾಲೆಲ್ಲ ತುಳ್ದ ತುಳಿದಾಡಿದ್ದಾರೆ. ಮನ್ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬೇಡ ಅಂತ ಹೇಳಿದ್ರು ಕಿರ್ಚಾಡ್ಬಿಟ್ಟು ಇದು ಮಾಡಿದ್ದಾರೆ. ಅವಾಗ ನಮ್ಮ ಅಕ್ಕ ಮನೆಗೆ ಬಂದಾಗ ರಿಟರ್ನ್ ಕರ್ಕೊಂಡು ಹೋಗ್ಬೇಕಾ ಬೇಕಾಗಿರೋ ಟೈಮಲ್ಲಿ ಸರ್, ಅವ್ರ ಅತ್ತೆ, ಅವ್ರ ನಾದಿನಿ, ಅವ್ರು ಯಾರ್ಯಾರಿದ್ದಾರೆ ಎಲ್ಲರೂ ಕರ್ಕೊಂಬಂದು ಅವ್ರ ಮುಂದೆನೇ ನಾನು ಮಾತಾಡ್ತೀನಿ, ಮಾತಾಡ್ಬಿಟ್ಟು ಕ್ಲಾರಿಫೈ ಮಾಡ್ಕೊಂಡು ಆಮೇಲಿಂದ ನಿಮ್ಮ ಮನೆಗೆ ಬರ್ತೀನಿ ಅಂತಲೇ ಹೇಳಿದ್ಲು ನಮ್ಮಕ್ಕ.
ಹ್ಞೂ.
ಆದರೆ ಅವರು ಅವ ಅವ್ರ ಅತ್ತೆ ಬರಲಿಲ್ಲ, ಅವ್ರ ಅತ್ತೆ ಅವ್ರ ನಾದಿನಿ ಏನೂ ಬರಲಿಲ್ಲ. ಅವ್ರು ಬಿಟ್ಟು ಬೇರೆ ಎಲ್ಲ ಜನಗಳು ಬಂದುಬಿಟ್ಟು ನಾನು ನಾನು ಮ್ಯಾನೇಜ್ ಮಾಡ್ತೀನಿ, ನಾನು ಹೇಳ್ತೀನಿ, ಏನು ಪ್ರಾಬ್ಲಮ್ ಆಗಲ್ಲ, ನಾನು ನಂಬಿಕೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ದಾರೆ.